ದಾಂಡೇಲಿಯ ಸತ್ಪುರುಷ ಶ್ರೀ ದಾಂಡೇಲಪ್ಪ ಜಾತ್ರೆಯು ವಿಜೃಂಭಣೆಯಿಂದ ಸಂಪನ್ನಗೊಂಡಿದ್ದು, ಜಾತ್ರೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಭಕ್ತಿ ಸಮರ್ಪಿಸಿದರು.
ವಿಜಯದಶಮಿ ದಿನ ಮಿರಾಶಿ ಗಲ್ಲಿಯಲ್ಲಿರುವ ಶ್ರೀ ದಾಂಡೇಲಪ್ಪ ದೇವಸ್ಥಾನದಿಂದ ಬೆಳಗಿನ ಜಾವ ಪಲ್ಲಕ್ಕಿ ಮೆರವಣಿಗೆ ಮೂಲಕ ಹಾಲಮಟ್ಟಿ ದೇವಸ್ಥಾನಕ್ಕೆ ಸುಮಂಗಲಿಯರ ಪೂರ್ಣ ಕುಂಭದೊಂದಿಗೆ ಹೊರಟ ಮೆರವಣಿಗೆಯು ಅನಂತರ ಪೂಜೆ ಸಲ್ಲಿಸಿ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಹಳಿಯಾಳ ರಸ್ತೆಯ ಮೂರು ನಂಬರ್ ಗೇಟ್ನಿಂದ ಹಾಲಮಡ್ಡಿ ರಸ್ತೆಯ ಇಕ್ಕೆಲಗಳಲ್ಲಿ ಬಗೆ ಬಗೆಯ ಆಟಿಕೆ ಹಾಗೂ ದಿನಸಿ ಅಂಗಡಿಗಳು ಜಾತ್ರೆಯ ಸಂಭ್ರಮಕ್ಕೆ ಮೆರುಗು ನೀಡಿದವು. ವಿವಿಧ ಸಂಘಟನೆಗಳಿಂದ ಬರುವ ಭಕ್ತಾದಿಗಳಿಗೆ ತಿಂಡಿ ತಿನಿಸು ಪಾನೀಯಗಳ ವಿತರಣೆ ಹಾಗೂ ಮಹಾಪ್ರಸಾದ ಕಾರ್ಯಕ್ರಮ ನಡೆಯಿತು. ಬುಧವಾರ ಬೆಳಗಿನ ಜಾವದಿಂದಲೇ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ದೇವರಿಗೆ ಹಣ್ಣು ಹಂಪಲು ಪೂಜೆ ಅರ್ಪಿಸಿದರು. ಹರಕೆ ಹೊತ್ತ ಭಕ್ತರು ದೇವಸ್ಥಾನದ ಸುತ್ತಲೂ ಉದ್ದಂಡ ನಮಸ್ಕಾರ ಹಾಕಿ ತುಲಾಭಾರ ಸೇವೆಗೈದು ಪುನೀತರಾದರು. ಜಿಲ್ಲೆ ಸೇರಿದಂತೆ ಹೊರ ರಾಜ್ಯದ ಸಾವಿರಾರು ಭಕ್ತರು ಜಾತಿ ಮತ ಧರ್ಮ ಮರೆತು ಭಕ್ತಿ ಭಾವದಿಂದ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಜಾತ್ರೆಗೆ ಆಗಮಿಸಿದ ಭಕ್ತರಿಗೆ ಯಾವುದೇ ತೊಂದರೆಯಾಗದಂತೆ ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಕಲ್ಪಿಸಿತ್ತು. ಆಲೂರು ಗ್ರಾಮ ಪಂಚಾಯಿತಿ, ತಾಲೂಕು ಆಡಳಿತ ಸೇರಿ ಭಕ್ತಾದಿಗಳಿಗೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸಿಕೊಡುವ ಮೂಲಕ ದಾಂಡೇಲಪ್ಪ ಜಾತ್ರೆ ಶಾಂತಿ ಸಂಭ್ರಮದಿಂದ ನಡೆಯುವಂತಾಯಿತು.
ದಾಂಡೇಲಿ ಜಾತ್ರಾ ಶುಭಾಶಯಗಳು. ಜೋರಾಗಿ ನಡೀತಾ ಇದೆ. ನಾವು ಬಂದೊಂದು ಎರಡು ತಾಸು ಆಯ್ತಲ್ಲ, ಚೆನ್ನಾಗಿದೆ. ಜಾತ್ರೆಯಲ್ಲಿ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ.
ಆ, ದಾಂಡೇಲಿ ಜನತೆಗೆ ಶುಭಾಶಯಗಳು. ಇವತ್ತು ಅತ್ಯ ಅತ್ಯಂತ ವಿಜೃಂಭಣೆಯಿಂದ ಈ ದಸರಾ ನಡೀತಾ ಇದೆ. ಅತ್ಯಂತ ಶಿಸ್ತುಬದ್ಧವಾಗಿ ನಡೀತಾ ಇದೆ. ಪೊಲೀಸ್ ವ್ಯವಸ್ಥೆ ಹಾಗೂ ಆಡಳಿತ ಮಂಡಳಿಯವರ ವ್ಯವಸ್ಥೆಯು ಬಹಳ ಚೆನ್ನಾಗಿದೆ ಆ, ಮತ್ತು ಅತ್ಯಂತ ನೀಟಾಗಿ ಮಾಡ್ತಾ ಇದ್ದಾರೆ. ಮತ್ತು ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಮತ್ತು ಸುಮಾರು ಇಲ್ಲ ಅಂತ ಹೇಳಿದ್ರು ಈಗ ಅವರ ಸಂಖ್ಯೆ ಪ್ರಕಾರ ಸುಮಾರು ಒಂದು ನಲವತ್ತು ಸಾವಿರ ಜನ ಈಗ ದರ್ಶನ ಪಡ್ಕೊಂಡಿದ್ದಾರೆ ಅನ್ಕೊಂಡು ಹೇಳ್ತಾ ಇದ್ದಾರೆ. ಇನ್ನೂ ಜನ ಬರ್ತಾ ಇದ್ದಾರೆ ಬೇರೆ ಬೇರೆ ಕಡೆಯಿಂದ. ಅದಕ್ಕೆ ಇವತ್ತು ದಸರಾ ಹಬ್ಬದ ಹಬ್ಬಕ್ಕೆ ಇಡೀ ದಾಂಡೇಲಿ ಜನತೆಗೆ ಶುಭಾಶಯ ಕೊಡ್ತಾ ಇದ್ದೇನೆ.
ದಾಂಡೇಲಿಯ ಸಮಸ್ತ ಜನತೆಗೆ ಹಾಗೂ ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಾಂಡೇಲಪ್ಪ ಈ ನೆಲದ ಶಕ್ತಿ ದೇವತೆ, ಒಂದು ಐತಿಹಾಸಿಕವಾದ ಹಿನ್ನೆಲೆಯನ್ನು ಹೊಂದಿರುವ, ಆ, ಭಾಗಶಃ ಸರ್ವಧರ್ಮೀಯರು ಆರಾಧಿಸುವ ಆ, ಒಂದು ದೈವಿ ಶಕ್ತಿಯಾಗಿ ನೆಲೆಗೊಂಡಿರುವ ದಾಂಡೇಲಪ್ಪ ಈ ಭಾಗದ ಜನರ ಇಷ್ಟಾರ್ಥಗಳನ್ನು ಈಡೇರಿಸ್ತಾನೆ ಎನ್ನುವಂಥ ನಂಬಿಕೆ ಆ, ಬಲವಾಗಿ ಇದೆ. ಆ, ಎಲ್ರಿಗೂ ಕೂಡ ದಾಂಡೇಲಪ್ಪನ ಜಾತ್ರೆಯ ಹಾರ್ದಿಕ ಶುಭಾಶಯಗಳು ಹಾಗೂ ವಿಜಯದಶಮಿ ಮತ್ತು ನವರಾತ್ರಿಯ ಆ, ಶುಭಾಶಯಗಳು. ಈ ನಾಡು ಸುಖ, ಶಾಂತಿ, ಸಮೃದ್ಧಿಯಿಂದ ನೆಲೆಸುವಂತಾಗಲಿ, ಪ್ರತಿಯೊಬ್ಬರಿಗೂ ಕೂಡ ನೆಮ್ಮದಿಯ ಬದುಕನ್ನು ನೀಡುವಂತಾಗಲಿ ಅಂತ ಹೇಳಿ.
Canara plus news, Dandeli.